So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದು ಕೂಡ ಟಾಸ್ಕ್ ರಿಲೇಟೆಡು. ಆ್ಯಂಡ್ ಇವಾಗ ಜೋಡಿ ಟಾಸ್ಕ್ ಬೇರೆ ಇದೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಹೈಲೈಟ್ ಆಗಿರೋದು ಏನಪ್ಪ ಅಂದರೆ, ಒಂದು ಜೋಡಿ ನಾವು ಗೆಲ್ಲಬೇಕು, ನಮ್ಮನ್ನು ನಾವು ಪ್ರೂವ್ ಮಾಡ್ಕೋಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಿಂದ ಆಡ್ತಾ ಇದ್ದಾರೆ. ಇನ್ನೊಂದು ಜೋಡಿ ನಾವು ಗೆದ್ದು ಇನ್ನೊಬ್ಬರನ್ನ ಆಚೆ ಕಳಿಸ್ಬೇಕು, ಅವ್ರನ್ನ ಕಳ್ಸೋಕ್ಕೋಸ್ಕರ ನಾವು ಗೆಲ್ಲಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಿಂದ ಆಡ್ತಾ ಇದ್ದಾರೆ. ಸೊ ಇವರಿಬ್ಬರ ಮೈಂಡ್ಸೆಟ್ಟಲ್ಲಿ ಯಾವ ಮೈಂಡ್ಸೆಟ್ ಬೆಸ್ಟ್ ಅಂತ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಪ್ರೋಮೋ ಇಂಟ್ರೆಸ್ಟಿಂಗ್ ಆಗಿದೆ, ನೋಡ್ಕೊಬೇಡ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಅಲ್ಲಿರುವ ಚೆಂಡುಗಳನ್ನು ಪಡೆದು ಎದುರಾಳಿಗಳಿಂದ ಕಾಪಾಡಿಕೊಳ್ಳುತ್ತದೆ.
ಚೆಂಡು
ಅತಿ ಹೆಚ್ಚು ಚೆಂಡುಗಳನ್ನು ಹೊಂದಿರುವ ಜೋಡಿ ಈ ಟಾಸ್ಕ್ ಗೆಲ್ಲುತ್ತದೆ.
ಸೂಪರ್,
ಯಾರೇ ಗೆದ್ರು ಪಕ್ಕ ನಮ್ಗೆ ಎತ್ತಾರೆ ನೋಡಿ.
ಪಕ್ಕನೆ.
ನಾನಂತೂ ಇನ್ಯಾರನ್ನೂ ಆಚೆ ಹಾಕಲ್ಲ. ಕಾವ್ಯಗಿರಿನ ಆಚೆ ಇಡ್ತಿದ್ದೀವಿ, ಮುಗೀತು. ನಾವು ಗೆಲ್ಲೇಬೇಕದಕ್ಕೆ.
ಶರ್ಟ್ ಎಲ್ಲ ಎತ್ತಂಗಿಲ್ಲಮ್ಮ, ಬಟ್ಟೆ ಎತ್ತಂಗಿಲ್ಲ.
ಇದೇ ಗಿಲ್ಲಿ ಹಾಸ್ಯ, ಗಿಲ್ಲಿ ಹಾಸ್ಯ, ಗಿಲ್ಲಿ ಹಾಸ್ಯ ಊರವ್ರಿಗೆಲ್ಲ ಗೊತ್ತು. I want to break this pattern.
Super.
Big boss ಇಂದು ರಾತ್ರಿ 9:30ಕ್ಕೆ.
ಸೊ ಇಲ್ಲಿ ಮೇನ್ ಆಗಿ ಸೂರಜ್ ಮತ್ತು ರಾಶಿಕಾ ವರ್ಸಸ್ ಗಿಲ್ಲಿ ಕಾವ್ಯ. ಸೊ ಅದನ್ನೇ ಮೇನ್ ಆಗಿ ಹೈಲೈಟ್ ಮಾಡಿದ್ದಾರೆ. ಫೈಟ್ ಕೂಡ ಹಾಗೇನೇ ಇದೆ ಅಂತಲೇ ಹೇಳ್ಬೋದು. ಟಾಸ್ಕಲ್ಲೂ ಕೂಡ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಇಲ್ಲಿ ಒಂದು ಏನಪ್ಪ ಅಂದರೆ ಒಂದು ಫೈಟ್, ಅದು ಕೂಡ ಪರ್ಸ್ನಲ್ ಕೂಡ ಹೋಗ್ತಿದ್ದಾರೆ ಅಂತ. ಏನಕ್ಕೆ ಅಂದರೆ ನಿನ್ನೆ ನಾಮಿನೇಷನ್ ವಿಷಯ ಆಯಿತು ಗೊತ್ತಾ, ಅದು ತುಂಬ ಎಫೆಕ್ಟ್ ಆಗಿದೆ. ಬಟ್ ಈ ಥರ ಮೈಂಡ್ಸೆಟ್ಟಿಂದ ಆಡೋದೇನು ತಪ್ಪಲ್ಲ. ಒಟ್ಟಿನಲ್ಲಿ ಗೆಲುವು ಅನ್ನೋದು ಕಡೆ ಗಮನ ಕೊಡ್ತಿದ್ದಾರಲ್ಲ, ನಾವು ಗೆಲ್ಲಲೇಬೇಕು ಅಂತ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಜೊತೆಗೆ ಇಲ್ಲಿ ವಿಷಯ ಏನಪ್ಪ ಅಂದರೆ, ಯಾರು ಗೆಲ್ತಾರೋ ಅವ್ರಿಗೆ ತುಂಬ ಅಡ್ವಾಂಟೇಜ್ ಇದೆ, ಜೊತೆಗೆ ಅವ್ರನ್ನ ಆಚೆ ಕೂಡ ಹಾಕ್ಬೋದು. ಸೊ ಅದರಿಂದ ಇಲ್ಲಿ ಪ್ರತಿಯೊಬ್ಬರು ಕೂಡ ಗೆಲ್ಲಕ್ಕೆ ನೋಡ್ತಾ ಇರ್ತಾರೆ. ಆ್ಯಂಡ್ ಇಲ್ಲಿ ಮೇನ್ ಆಗುವಂಥದ್ದು ಇದು ಕ್ಯಾಪ್ಟನ್ಸಿ ಟಾಸ್ಕ್, ಇಬ್ಬರು ಕ್ಯಾಪ್ಟನ್. ಸೊ ಇದೆಲ್ಲ ಇರೋದ್ರಿಂದ ತುಂಬ ಇಂಟ್ರೆಸ್ಟಿಂಗ್ ಆಗಿ ಈ ವಿಷಯ ಹೋಗ್ತಾ ಇರುತ್ತೆ ಅಂತ ಹೇಳ್ಬೋದು. ನಿಮ್ಗೆ ಏನು ಅನ್ಸುತ್ತೆ ಗೈಸ್, ಇದರಲ್ಲಿ ಯಾರು ಗೆಲ್ಬೋದು ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇಲ್ಲಿ ನಿಮಗೆ ಟಾಸ್ಕ್ ವಿಷಯಕ್ಕೆ ಬರೋಣ, ಓಕೆನಾ. ಇವಾಗ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಫಸ್ಟ್ ರೌಂಡಲ್ಲಿ ತುಂಬ ರೌಂಡ್ಗಳಿರುತ್ತೆ, ಓಕೆನಾ, ಇದರಲ್ಲಿ. ಸೊ ಫಸ್ಟ್ ರೌಂಡಲ್ಲಿ 5 ಬಾಲ್ಗಳನ್ನ ಇಟ್ಟಿದ್ದಾರೆ, ಓಕೆನಾ. ಸೊ ಈ 5 ಬಾಲ್ನ ಬಂದು ತಗೋಬೇಕಾಗುತ್ತೆ ಯಾರು, ನಮ್ಮ ಸ್ಪರ್ಧಿಗಳು, ಓಕೆನಾ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಅವ್ರ ಕಾಲ್ಗೆ ಇದು ಕಟ್ಟಿದ್ದಾರೆ. ಸೊ ಇಲ್ಲಿ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಬರೋಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಇಲ್ಲಿ ಎಷ್ಟು ಫ್ಲೆಕ್ಸಿಬಲ್ ಇರ್ತಾರೋ ಅಷ್ಟು ಅವ್ರಿಗೆ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಸೊ ಇವತ್ತು ಗೊತ್ತಾಗುತ್ತೆ. ಮತ್ತು ಫಿಟ್ನೆಸ್ ಲೆವೆಲ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇವಾಗ ನೋಡ್ತಾ ಇರ್ಬೋದು ಎಲ್ಲ ಜೋಡಿಗಳು ಕೂಡ ರೆಡಿಯಾಗಿ ನಿಂತಿದ್ದಾರೆ ಸಖತ್ತಾಗಿ. ಆ್ಯಂಡ್ ಇವಾಗ ಒಂದು ರೀತಿ ಅಡ್ವಾಂಟೇಜ್ ಆಗೋದೇನಪ್ಪ ಅಂದರೆ ಸ್ವಲ್ಪ ಸಣ್ಣಕ್ಕೆ ಫ್ಲೆಕ್ಸಿಬಲ್ ಇರೋದವ್ರಿಗೆ ಸ್ವಲ್ಪ ಅಡ್ವಾಂಟೇಜ್ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಬಟ್ ಕಾಲು ಉದ್ದ ಇರೋರ್ಗೂ ಕೂಡ ಅಡ್ವಾಂಟೇಜ್ ಆಗುತ್ತೆ. ಬಟ್ ಕರೆಕ್ಟಾಗಿ ಪ್ರಾಪರಾಗಿ ಯೂಸ್ ಮಾಡ್ಕೋಬೇಕು ಅದೇ ನಾನು ಕೂಡ. ಬಟ್ ಆ ಕ್ಷಣಕ್ಕೆ ಅವ್ರ ಸ್ಟ್ರಾಟಜಿ ಏನಾಗಿರುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಒಂದು ಕಾಲು ಎತ್ಕೊಂಡು ಓಡೋಗೋಂಥ ಪ್ಲಾನ್ಗಳು ಇವೆಲ್ಲ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಸ್ವಲ್ಪ ನಮ್ಮ ರಾಶಿಕಾ ಶೆಟ್ಟಿಯವರ, ಸಾರಿ ರಕ್ಷಿತಾ ಶೆಟ್ಟಿ ಅವರ ನೀವು ಅಬ್ಸರ್ವ್ ಮಾಡಿ, ಅವ್ರ ಕಾಲು ಆಗ್ತಿರೋಂಥ ಮೂಮೆಂಟ್ಗಳನ್ನ ನೋಡಿದ್ರೆ ತುಂಬ ಮುಂದೆ ಆಗ್ತಾ ಇದ್ದಾರೆ. ಸೊ ಅಂದರೆ ಆಲ್ರೆಡಿ ಒಂದು ಸ್ಟ್ರಾಟಜಿ ನೀವು ಅಬ್ಸರ್ವ್ ಮಾಡಿದ್ರೆ ರಕ್ಷಿತಾ ಶೆಟ್ಟಿ ಅವರಲ್ಲಿ ತುಂಬ ಚೆನ್ನಾಗಿ ಟಾಸ್ಕ್ನ ಒಂದು ಲೈಕ್ ಅನಲೈಸ್ ಮಾಡಿ ಆ ಆಟಕ್ಕೆ ಯಾವ ಥರ ಆಡಬೇಕು ಅಂತ ಆಲ್ರೆಡಿ ಒಂದು ಗೆಸ್ ಮಾಡಿಕೊಂಡು ಅದು ತಕ್ಕಂತೆ ಆಡ್ತಾರೆ ಅಂತ ಹೇಳ್ಬೋದು. ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಆ್ಯಕ್ಚುಲಿ ಚಿಕ್ಕ ಹುಡುಗಿ ಅಲ್ಲ, ಅಂದರೆ ಇನ್ನೂ ಅಷ್ಟೊಂದು ಕಾಲು ಉದ್ದ ಇಲ್ಲಲ್ಲ. ಸೊ ಹಾಗಾಗಿ ಒಂದು ಸ್ಟ್ರಾಟಜಿ ಇದ್ದು ತುಂಬ ಮುಂದೆ ಹಾಕೋಣ ಅಂತ. ಸೊ ಹಂಗೆ ಹಾಕಿದಾಗ ಬೇಗ ಹೋಗ್ಬೋದು ಅನ್ನೋ ರೀತಿ ಕೆಲವೊಬ್ರು ಕುಕ್ಕು ಕುಕ್ಕು ಹೋಗ್ತಿದ್ದಾರೆ. ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಇವರು ಯಾರು ರಘುವಣ್ಣ ಮತ್ತು ಅಶ್ವಿನಿ ಗೌಡ ಇವರಿಬ್ಬರಿಗೂ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ನೋಡೋಣ, ಓಕೆನಾ. ಇದಾದಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಬಂದು ಇದು ಬಾಲ್ನ ಕಲೆಕ್ಟ್ ಮಾಡ್ಕೋತಿದ್ದಾರೆ. ಆ್ಯಂಡ್ ಇಲ್ಲಿ ಸೂರಜ್ ಮತ್ತು ಸೂರಜ್ ಇವು ಟೀಮ್ ಆಗ್ಬೋದು, ಗಿಲ್ಲಿ ಟೀಮ್ ಆಗ್ಬೋದು, ಮತ್ತು ಇಲ್ಲಿ ಕಿತ್ಕೊಳಕ್ಕೆ ಬರ್ತಿರೋದು ನಮ್ಮ ರಘುವಣ್ಣ ಅವರು. ಸೊ ಹಿಂದೆ ಸ್ಪಂದನ್ ಅವ್ರು ಬರ್ತಿದ್ದಾರೆ, ಅದರಿಂದ ರಜತ್ ಅವರಿದ್ದಾರೆ. ಸ್ವಲ್ಪ ಕಷ್ಟಗಳಾಗಿದೆ, ಅಷ್ಟು ಈಸಿಯಾಗಿಲ್ಲ. ಬಟ್ ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಗೆ ಆಲ್ರೆಡಿ ಕ್ಲಿಯರಾಗಿ ಬಾಲ್ ಎತ್ಕೊಂಡು ಬರ್ತಾ ಇರೋ ಕಾಣಿಸ್ತಿದೆ ಕಾವ್ಯ ಮತ್ತು ಗಿಲ್ಲಿ. ಸೊ ಸ್ವಲ್ಪ ಸೇಫ್ ಆಗಿದ್ದಾರೆ ಅಂತ ಹೇಳ್ಬೋದು, ಎತ್ಕೊಂಡು ಬಂದ್ಬಿಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಅಟ್ಯಾಕ್ ಕೂಡ ಮಾಡ್ಬೋದು. ಸೊ ಇದು ತುಂಬ ಮೇನ್ ಆಗುತ್ತೆ, ಅಟ್ಯಾಕ್ ಮಾಡ್ಬೋದು, ಕಿತ್ಕೋಬೋದು ಅಂತ ಬಂದಾಗ ಅಲ್ಲಿ ಗಲಾಟೆ ಆಗೇ ಆಗುತ್ತೆ. ಅದನ್ನು ಪ್ರತಿ ಸೀಸನ್ ನೋಡ್ಕೊ ಬಂದಿದ್ದೀವಿ. ಪ್ರೀವಿಯಸ್ ಸೀಸನ್ ಕೂಡ ಇದೇ ಈ ಗೇಮ್ ಇತ್ತು ಅಂತಲೇ ಹೇಳ್ಬೋದು. ಬಟ್ ಅದು ಬೇರೆ ಥರ ಸ್ವಲ್ಪ ಇತ್ತು, ಬಾಲೆಲ್ಲ ಕಲೆಕ್ಟ್ ಮಾಡ್ಕೊಳ್ಳೋದು ಇದೇ ಥರ ಇದ್ದರೂ ಕೂಡ ಅಲ್ಲಿ ಹಾಕೋದ್ರಿಂದ ಒಂದು ಬಾಕ್ಸ್ ಥರ ಮಾಡಿದ್ರು, ಅದು ಚೆನ್ನಾಗಿತ್ತು. ಇಲ್ಲೊಂದು ಸ್ವಲ್ಪ ಇದ್ರಂಗೆ ಮಾಡಿದ್ದಾರೆ, ಓಕೆನಾ, ಅಷ್ಟೇನು ಡಿಫ್ರೆನ್ಸು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಲಾಕ್ ಮಾಡಿದ್ದಾರೆ ರಜತ್ ಮತ್ತು ಚೈತ್ರ, ಸೂರಜ್ ಮತ್ತು ರಾಶಿಕಾ ಅವ್ರನ್ನ. ಆ್ಯಂಡ್ ಈ ಗೇಮ್ ಆದಮೇಲೆ ಮಾತಾಡುವಂಥ ಮಾತುಕತೆ ಅಂತ ಅನ್ಸುತ್ತೆ ಇದು. ಇಲ್ಲಿ ನೋಡ್ತಾ ಇರ್ಬೋದು, ಕುತ್ಕೊಂಡು ಮಾತಾಡ್ತಿದ್ದಾರೆ ಕಾವ್ಯ ಮತ್ತು ಗಿಲ್ಲಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರಬೇಕಾದ್ರೆ ಇಲ್ಲಿ ಕಿತ್ಕೊಳ್ಳೋಕ್ಕೆ ಇವರು ಕೂಡ ಟ್ರೈ ಮಾಡ್ತಾವ್ರೆ. ಬಾಲ್ನ ಹೋಲ್ಡ್ ಮಾಡಿರುವಂಥದ್ದು ಸೂರಜ್ ಅವರು. ಆ್ಯಂಡ್ ಗಿಲ್ಲಿ ಅವರು ಅದನ್ನು ಎತ್ಕೊಂಡು ಆ ಕಡೆ ಎಸೆಯೋ ಥರ ಕಾಣಿಸುತ್ತೆ. ಸೊ ಒಂದು ಒಳ್ಳೆ ಸ್ಟ್ರಾಟಜಿ, ಯಾಕಂದರೆ ಬಾಲ್ ನಮ್ಗೆ ಸಿಗ್ಲಿಲ್ಲ ಪರವಾಗಿಲ್ಲ, ಅವ್ರಿಗೆ ಸಿಗ್ಬಾರ್ದು, ಸಿಕ್ಕರೆ ಲೀಡ್ ಆಗ್ಬಿಡ್ತಾರೆ ಅಂತ. ಆ್ಯಂಡ್ ಇಲ್ಲಿ ಗಿಲ್ಲಿ ಮತ್ತು ಕಾವ್ಯನ ಬಗ್ಗೆ ಮಾತಾಡ್ತಾ ಕೂತಿರೋದು ಯಾರಪ್ಪ ಅಂದರೆ ಸೂರಜ್ ಮತ್ತು RashikaShetty, ಓಕೆನಾ. ಇದಾದಮೇಲೆ ಇಲ್ಲೂ ಕೂಡ ಮಾತಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಬಾಲ್ನ ಹೊರಗಡೆ ಇಟ್ಕೊಂಡಿದ್ದಾರೆ. ಸೊ ಅದನ್ನೇ ತೆಗಿಯೋಕ್ಕೋಸ್ಕರ ಬಟ್ಟೆ ಹಿಂಗೆ ಮಾಡ್ತಿರೋದು ಯಾರಪ್ಪ ಅಂದರೆ ಕಾವ್ಯ. ನಾನು ಆ್ಯಕ್ಚುಲಿ ಇದನ್ನು ಲೈವಲ್ಲಿ ಕೂಡ ನೋಡಿದೆ, ಅವಾಗ ಅಂತಾರೆ ಹಂಗೆಲ್ಲ ಮುಟ್ಟಬಾರ್ದಮ್ಮ, ಬಟ್ಟೆ ಎತ್ತಬಾರ್ದಮ್ಮ ಅಂತ ಹೇಳ್ತಾರೆ. ಹೌದು, ಬಟ್ಟೆ ಎತ್ತಬಾರ್ದು ಅಂತ ಬಂತು ಅಂದರೆ ನೀವು ಬಟ್ಟೆನ ಒಳಗಡೆ ಹಾಕ್ಕೋಬಾರ್ದು ಅನ್ನೋದು ಕೂಡ ಸತ್ಯ. ಬಟ್ ಇಲ್ಲಿ ನಾನು ಇವ್ರನ್ನ ಬ್ಲೇಮ್ ಮಾಡೋಕ್ಕಿಂತ ಹೆಚ್ಚಾಗಿ ನಮ್ಮ ಕ್ಯಾಪ್ಟನ್ನ ಬ್ಲೇಮ್ ಮಾಡ್ತೀನಿ. ಯಾಕಂದರೆ ನಮ್ಮ ಕ್ಯಾಪ್ಟನ್ ರೂಲ್ಸ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ಏನಾದರೂ ಬೇರೆ ಥರ ಏನಾದ್ರು ಮಾಡ್ತಿದ್ದಾರೆ ಅಂದಾಗ ಅದನ್ನು ಮಾಡಬಾರ್ದು ಅಂತ ಹೇಳಬೇಕಾಗುತ್ತೆ. ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳು ಕೂಡ ಕ್ಯಾಪ್ಟನ್ ಈ ಥರ ಮಾಡ್ತಿದ್ದಾರೆ ಸರಿನಾ ಏನು ಕತೆ ಅಂದ್ಬಿಟ್ಟು ಗೇಮ್ನ ಸ್ಟಾಪ್ ಮಾಡಿ ಅದನ್ನು ವರ್ಕ್ ಸರಿ ಮಾಡ್ಕೊಂಡು ಆಮೇಲೆ ಬೇರೆ ಕೆಲಸ ಅಂದರೆ ತೆಗೆಯೋದು ಏನು ಮಾಡಬೇಕು ಅದನ್ನು ಮಾಡಬೇಕಾಗುತ್ತೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ದೀಪಿಕಾ ದಾಸ್ ನೆನಪಿರ್ಬೋದು, ಅವ್ರಿಗೆ ಸುದೀಪಣ್ಣ ಇದೇ ವಿಷಯಕ್ಕೆ ಕ್ಲಾಸ್ ತೊಗೊಂಡಿರ್ತಾರೆ ಒಂದು ಸಲ, ಓಕೆನಾ. ಕ್ಲಾಸ್ ಅಂತ ಹೇಳೋಕ್ಕಾಗಲ್ಲ, ಒಂದು ಸಲ ಹಂಗೆ ಅಂದ್ಕೊಂಡ್ರೆ ತೆಗಿಲೇಬೇಕು ಅಂತ ಅಂದ್ಕೊಂಡ್ರೆ ಏನಾಗ್ಬೋದು, ಸೊ ಅದನ್ನೇ ಇಟ್ಕೊಂಡು ಹೇಳ್ತಾರೆ. ಸೊ ಹಾಗೆ ಬಟ್ಟೆ ಒಳಗೆ ಇಟ್ಕೊಳ್ಳೋದು ತಪ್ಪಿದೆ, ಓಕೆನಾ. ಆ್ಯಂಡ್ ಕಾವ್ಯರು ಕೂಡ ಅದೇ ಪಾಯಿಂಟ್ ಹೇಳ್ತಾರೆ ಆ್ಯಕ್ಚುಲಿ ಲೈವಲ್ಲಿ ನಾನು ನೋಡಿರೋ ಹಾಗೆ, ಬಟ್ಟೆ ಒಳಗೆ ಇಟ್ಕೋಬಾರ್ದು. ಬಟ್ ಏನಪ್ಪ ಅಂದರೆ ಸೇಫಾಗಿ ಇಟ್ಕೋಬೇಕು ಅಂದರೆ ಅದೇ ಬೇಕಾಗಿರುವಂಥದ್ದು. ಯಾಕಂದರೆ ಬಾಲ್ನ ಆಚೆ ಇಟ್ಕೊಂಡಾಗ ಹಿಂಗಂದ್ರೆ ಸಾಕು ಬಂದ್ಬಿಡುತ್ತೆ. ಸೊ ಅವಾಗ ಏನಾಗುತ್ತೆ, ಬಾಲ್ ಇನ್ನೊಬ್ರು ಸಿಗುವಂಥ ಚಾನ್ಸ್ಗಳಿರುತ್ತೆ. ಹಾಗಾಗಿ ಇದೊಂದು ಸ್ಟ್ರಾಟಜಿ ಅಂತ ಕೂಡ ಹೇಳ್ಬೋದು. ಸೊ ಇದು ಎಷ್ಟು ಮಟ್ಟಿಗೆ ಒಳ್ಳೇದು ಕೆಟ್ಟದ್ದು ನೀವೇ ಹೇಳಿ. ಆ್ಯಂಡ್ ಇದಾದ ಮೇಲೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಪಾಪ RashikaShetty ಬಿದ್ದೋಂಗೆ ಕಾಣ್ತಾ ಇದ್ದಾರೆ. ಆ್ಯಂಡ್ ಕಿತ್ಕೊಳಕ್ಕೆ ನೋಡ್ತಿರೋದು ಅನ್ಸುತ್ತೆ. ರಘುವಣ್ಣ ಕೂಡ ಸಿಕ್ಕಾಪಟ್ಟೆ ಕಿತ್ತಾಕ್ ನೋಡ್ತಾ ಇದ್ದಾರೆ. ನನ್ನ ಪ್ರಕಾರ ಸ್ಪೀಡಾಗಿ ಬರೋಂಥದ್ರಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ರಘುವಣ್ಣ ಅವ್ರಿಗೆ ಅಂತ ಅನಿಸುತ್ತೆ. ಸೊ ಅವ್ರಿಗಾಗಿ ಬಾಲ್ನ ತಗೊಳ್ಳೋ ಕಷ್ಟ. ಇಲ್ಲಿ ನೀವು ನೋಡ್ತಿರ್ಬೋದು ಅಶ್ವಿನಿಗೌಡರು ಫುಲ್ ಒಳಗಡೆ ಬಾಲ್ನ ಹಾಕೊಂಡಿದ್ದಾರೆ. ಇವೆಲ್ಲ ತಪ್ಪಾಗುತ್ತೆ ಆ್ಯಕ್ಚುಲಿ. ಆ್ಯಂಡ್ ಇಲ್ಲಿ ನೋಡಿದ್ರೆ ನೀವು ಹಿಂದೆ ಇವರು ಅಭಿ ಕೂಡ ಬಾಲ್ನ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ನೀವು ಇನ್ನೊಂದು ವಿಷಯ ಅಬ್ಸರ್ವ್ ಮಾಡ್ಬೋದು, ಗಿಲ್ಲಿ ಕೂಡ ತಪ್ಪು ಮಾಡ್ತಾರೆ. ಇದನ್ನು ಲೈವಲ್ಲಿ ಕೂಡ ನೋಡಿದೆ, ಕಾಲನ್ನ ಹಿಡ್ಕೊಂಡು ಎಳಿತಾರೆ, ಕಾಲು ಹಿಡ್ಕೋತಾರೆ, ಓಕೆನಾ? ಯಾರ್ದು ರಾಶಿಕಾ ಅವ್ರದ್ದು ಮೂವ್ ಆಗ್ತಿರ್ತಾರೆ, ಕಾಲು ಹಿಡ್ಕೋತಾರೆ. ಸೊ ಅದರಿಂದ ಬೀಳ್ತಾರೆ, ಸರಿಯಾಗಿ ಜೋರಾಗಿ ಬೀಳ್ತಾರೆ. ಬಟ್ ನಂಗೆ ಇಲ್ಲಿ ಇಷ್ಟ ಆಗಿದ್ದೇನೆಂದರೆ ರಾಶಿಕಾ ಅವರ ಒಂದು ಸ್ಪೋರ್ಟಿವ್ ತೊಗೊಂಡಿದ್ದಂಥ ರೀತಿ. ಅದಕ್ಕೆ ಜಗಳ ಏನು ಮಾಡಲ್ಲ, ತುಂಬ ರಂಪಾಟ ಮಾಡ್ಬೋಯ್ತು, ಮಾಡಲೇಬೇಕು ಅನ್ನೋದಾಗಿದ್ರೆ, ಓಕೆನಾ? ಅವ್ರು ಆ ಥರ ಏನು ಮಾಡಲ್ಲ, ಗೇಮ್ ಫೋಕಸ್ ಮಾಡಬೇಕು ಅಂದ್ಬಿಟ್ಟು ಎದ್ದು ಹೊಟ್ಟೋಗ್ತಾರೆ, ಓಕೆನಾ? ಬಟ್ ಅಲ್ಲಿ ಕಾವ್ಯ ಕೂಡ ಹೇಳ್ತಾರೆ, ಹಂಗೆ ಇಟ್ಕೊಳಕ್ಕೆ ಹೋದ ತಕ್ಷಣ ಕಾವ್ಯ ಕೂಡ ಹೇಳ್ತಾರೆ ಗಿಲ್ಲಿಗೆ, ಅದು ಗಿಲ್ಲಿ ಮಾಡಬಾರ್ದು, ಗಿಲ್ಲಿ ಮಾಡಬಾರ್ದು ಅಂದ್ಬಿಟ್ಟು. ಬಟ್ ನನ್ನ ಪ್ರಕಾರ ಇಲ್ಲಿ ಗಿಲ್ಲಿ ತಪ್ಪು ಮಾಡು ಅಂತ ಅನಿಸ್ತು, ಹಂಗೆ ಇಟ್ಕೋಬಾರ್ದಾಗಿತ್ತು. ಆ್ಯಂಡ್ ಆ ಮೂಮೆಂಟ್ ಇದ್ದಾಗ ಬಿದ್ದಾಗ ಸಿಕ್ಕಾಪಟ್ಟೆ ಜೋರಾಗಿ ಬೀಳ್ತಾರೆ ರಾಶಿಕಾ ಅವರು, ಓಕೆನಾ? ಬಟ್ ನಂಗೊಂದು ರೆಸ್ಪೆಕ್ಟ್ ಜಾಸ್ತಿ ಇತ್ತು ರಾಶಿಕಾ ಅವ್ರ ಮೇಲೆ, because ಅಲ್ಲಿ ಅದನ್ನು ಸೀನ್ ಕ್ರಿಯೇಟ್ ಮಾಡಲಿಲ್ಲ ಅಷ್ಟು ಮಟ್ಟಿಗೆ ಇಟ್ಕೊಂಡು ಬಿದ್ದಾಗಲೂ ಕೂಡ. ಸೊ ಗುಡ್ ಅಂತ ಅನಿಸ್ತು. ಅದಾದಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಬಿದ್ದಿ ಒದ್ದಾಡಿ ಎಲ್ಲರೂ ಕೂಡ ಬಾಲ್ ತಗೊಳಕ್ಕೆ ಟ್ರೈ ಮಾಡ್ತಾವ್ರೆ ಕಿತ್ಕೊಳ್ಳೋದಕ್ಕೆ. ನೋಡುವ ಏನಾಗುತ್ತೆ ಅಂತ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು ನೀವು ಸೀನ್ನ. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಬಾಲ್ನ ಎತ್ತಿ ಎಸಿತಿರೋದು ಗಿಲ್ಲಿಯವರು, ಯಾಕಂದರೆ ನಮಗೆ ಸಿಗಲ್ಲ ಪರವಾಗಿ ಬೇರೆಯವ್ರು ಸಿಗಲಿ ಅಂತ. ಆಮೇಲೆ ಸ್ವಿಮ್ಮಿಂಗ್ ಪೂಲ್ಗೆ ಹೋದರೂ ಕೂಡ ಅದು ಕನ್ಸಿಡರ್ ಆಗಲ್ಲ. ಸೊ ಹಾಗಾಗಿ ಈ ಸ್ಟ್ರಾಟಜಿನ ಯೂಸ್ ಮಾಡ್ತಿದ್ದಾರೆ. ಇಂಟ್ರೆಸ್ಟಿಂಗ್ ಮಾಡಿದ್ರೆ ಅಂತಲೇ ಹೇಳ್ಬೋದು ಗೇಮ್ನು ಕೂಡ. ಜೋಡಿ ಟಾಸ್ಕಲ್ಲಿ ಯಾರು ಗೆದ್ದು ಕ್ಯಾಪ್ಟನ್ ಆಗ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಸ್ಪಂದನ ಕೂಡ ಇಂಜುರಿ ಆಗಿದೆ, ಅವ್ರು ಮತ್ತೆ ಕೂಡ ಬಂದಿದ್ದಾರೆ. ಮತ್ತೆ ನೆಕ್ಸ್ಟ್ ಯಾವ ಥರ ರೌಂಡ್ಗಳನ್ನ ಮಾಡ್ತಾರೆ ಹೆಂಗೆ ಅಂತ ಕಾದು ನೋಡಬೇಕು. ಸದ್ಯಕ್ಕೆ ಎಲ್ಲರೂ 3-3 ಪಾಯಿಂಟ್ ಇದ್ದರು, ನಾನು ನೋಡ್ದಂಗೆ ಲೈವಲ್ಲಿ 3-3 ಇತ್ತು. ಅದು ಕೂಡ ರಕ್ಷಿತಾ ಜೋಡಿ ಮತ್ತು ಗಿಲ್ಲಿ ಜೋಡಿ, ಈ ಎರಡು ಜೋಡಿಗಳು ಕೂಡ ಒಟ್ಟು 4 ಜನ ಕೂಡ 3-3 ಬಾಲ್ಗಳನ್ನ ಕಲೆಕ್ಟ್ ಮಾಡಿದ್ರು ಎರಡು ರೌಂಡಲ್ಲಿ. ಮೂರನೇ ರೌಂಡಲ್ಲಿ ಏನೋ ಇವರು ಯಾರು ರಕ್ಷಿತ್ ಅವರೇನೋ ಒಂದು ಬಾಲ್ನ ಕಲೆಕ್ಟ್ ಮಾಡ್ಕೊಂಬಂದಿರ ಅಂತ ಹೇಳಿದ್ದಾರೆ. ಅಂದರೆ ಸ್ಪಂದನಗೆ ಇಂಜುರಿ ಆಗುತ್ತಲ್ಲ ಆ ಇದರಲ್ಲಿ, ಬಟ್ ಬೇರೆಯವ್ರದ್ದೆಲ್ಲ ಎಷ್ಟಿದೆ ಅಂತ ಗೊತ್ತಿಲ್ಲ. ಸೊ ಒಟ್ಟು ಇವ್ರು 4 ಇರಬೇಕು, ಮತ್ತು ಮಿಕ್ಕಿದವ್ರದ್ದು ಎಷ್ಟಿದೆ ಏನು ಕತೆ ಅಂತ ಗೊತ್ತಿಲ್ಲ ಗೈಸ್. ವೆಯ್ಟ್ ಮಾಡಿ ನೋಡೋಣ, ಇವತ್ತು ಲೈವ್ ಬಂದಾಗ ಗೊತ್ತಾಗುತ್ತೆ, ಆಮೇಲೆ ಅಪ್ಡೇಟ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ಇವಾಗ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಅದು ನೋಡ್ತಾರೆ, ರಿಯಾಕ್ಷನ್ ಕೊಡೋದು ಡೀಟೇಲ್ ಮಾತಾಡೋಣ ಬನ್ನಿ.
ಅಲ್ಲಿರುವ ಚೆಂಡುಗಳನ್ನು ಪಡೆದು ಎದುರಾಳಿಗಳಿಂದ ಕಾಪಾಡಿಕೊಳ್ಳುತ್ತದೆ. ಅತಿ
ಆ್ಯಂಡ್ ಕಾಪಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹೆಚ್ಚು ಚೆಂಡುಗಳನ್ನು ಹೊಂದಿರುವ ಜೋಡಿ ಈ ಟಾಸ್ಕ್ ಗೆಲ್ಲುತ್ತದೆ.
ಸೊ ಬಾಲ್ಗಳನ್ನ ಕಲೆಕ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ, ಮತ್ತು ಕಲೆಕ್ಟ್ ಮಾಡ್ಕೋಬೇಕು. ಮತ್ತು ಎಷ್ಟು ರೌಂಡ್ ಅಂತ ಇರುತ್ತೆ, ಆ ರೌಂಡಲ್ಲಿ ಯಾರು ಅತಿ ಹೆಚ್ಚು ಲಾಸ್ಟ್ ಫೈನಲ್ ರೌಂಡಲ್ಲಿ ಇರ್ತಾರೋ ಅವರೇ ಗೆದ್ದಂಗೆ. ಆ್ಯಂಡ್ ಸ್ಪಂದನ ಕಾಲು ಆಡೋಕ್ಕಾಗಲ್ಲ ಅಂದರೆ ಅವರು ಡಿಸ್ಕ್ವಾಲಿಫೈ ಆಗ್ತಾರೆ ಅನ್ಕೋತೀನಿ.
ಯಾರೇ ಗೆದ್ರು ಪಕ್ಕ ನಮ್ಮ ಎತ್ತಾರೆ ನೋಡಿ.
ಇದಂತೂ ಪಕ್ಕ ಕಟ್ಟಾಗಿ ಯೋಚನೆ ಮಾಡಿದರೆ, ಕಟ್ಟಾಗಿ ಅನಲೈಸ್ ಮಾಡಿದ್ರೆ ಅಂತ ಹೇಳ್ಬೋದು. ಅಲ್ಲಿ ಯಾರೇ ಗೆದ್ರು ಕೂಡ ಗಿಲ್ಲಿ ಕಾವ್ಯನೇ ಮೇಯ್ನಾಗಿ ಹೋಗ್ಬೋದು. ಅದಕ್ಕಿಂತ ಹೆಚ್ಚಾಗಿ ಅಲ್ಲಿ ಅದರಲ್ಲೂ ಕೂಡ ರಾಶಿಕಾ ಮತ್ತು ಸೂರಜ್ ಗೆದ್ದರೆ ಪಕ್ಕ ಇವರೇ ಆಚೆ.
ನಾನಂತೂ ಇನ್ಯಾರನ್ನೂ ಆಚೆ ಹಾಕಲ್ಲ, ಕಾವ್ಯಗಿರಿನ ಆಚೆ ಇಡ್ತಿದ್ದೀವಿ, ಮುಗೀತು.
ಗೈಸ್, ಇದ್ರ ಬಗ್ಗೆ ಏನನ್ಸುತ್ತೆ? ನನ್ನ ಪ್ರಕಾರ ಇದೇನು ತಪ್ಪು ಅಂತ ನಾನು ಹೇಳಕ್ಕೆ ಹೋಗಲ್ಲ, ಯಾಕಂದರೆ ಆಟ ಆ್ಯಂಡ್ ಯಾರನ್ನೊಬ್ರು ಆಚೆ ಇಡಬೇಕು, ಅವ್ರಲ್ಲಿ ಯಾರೋ ಒಬ್ಬರನ್ನ ಇಟ್ಕೋಬೇಕು ಅಂತ ಬಾಯ್ಬಿಟ್ಟು ಹೇಳ್ತಾರೆ ಅಷ್ಟೇ. ಎಷ್ಟೋ ಜನ ಇಲ್ದಂಗೆ ಅಲ್ಲಿ ಬಂದು ಹೇಳಿರ್ತಾರೆ ಅಷ್ಟೇ. ಇದೇ ನನಗೇನು ರಾಂಗ್ ಅಂತ ಅನಿಸ್ತಿಲ್ಲ. ಬಟ್ ಏನಪ್ಪ ಅಂದರೆ ಅವ್ರನ್ನೇ ಯಾಕೆ ಹೇಳ್ತಿದ್ದಾರೆ ಅಂದರೆ ನಿನ್ನೆ ವಿಷಯಗಳಾಯ್ತು ಗೊತ್ತಾ, ಸೊ ಆ ವಿಷಯಗಳಿಗೆ ಇಲ್ಲಿ ಅವರು ಟ್ರಿಗರ್ ಆಗಿದ್ದಾರೆ ಅನ್ನೋದು ಕೂಡ ಸತ್ಯ. ಬಟ್ ಹೆಂಗೆ ಗೊತ್ತಾ, ಇಲ್ಲಿ ನೋಡಿ ವಿಷಯಗಳು ಎಷ್ಟು ಸಿಂಪಲ್ ಇತ್ತು ಆ್ಯಂಡ್ ಎಲ್ಲ ಎಷ್ಟು ದೊಡ್ಡದಾಗಿ ಹೋಗ್ತಾ ಇದೆ, ಇಲ್ಲೇ ಎಡ್ವರ್ಟ್ ಆಗುವಂಥದ್ದು.
ನಾವು ಗೆಲ್ಲೇಬೇಕು ಅದಕ್ಕೆ.
ಆ್ಯಂಡ್ ನಾವು ಸೇವ್ ಆಗಬೇಕು, ನಾವು ಗೆಲ್ಲಬೇಕು ಅನ್ನೋ ರೀತಿ ಕಾವ್ಯ, ಇದು ಒಳ್ಳೆ ಮೈಂಡ್ಸೆಟ್ಟು. ಗೆದ್ರೇ ನೀವು ಸೇವ್ ಆಗ್ಬೋದು. ಸೊ ಹಾಗಾಗಿ ನೀವು ಬೇರೆಯವರು ಏನು ಮಾಡ್ತಾರೋ ಏನು ಕತೆ ಅನ್ನೋಕ್ಕಿಂತ ಎದುರ್ಕೊಳ್ಳೋ ಬದಲು ನೀವು ಗೆಲ್ಲಬೇಕು, ಗೆದ್ದು ನಾವು ಸೇವ್ ಆಗಬೇಕು ಅಂತ ಯೋಚನೆ ಮಾಡಿದ್ರೆ ಸೂಪರಾಗಿರುತ್ತೆ. ಒಳ್ಳೆ ಮೈಂಡ್ಸೆಟ್ ಕೂಡ.
ಎತ್ತಂಗಿಲ್ಲಮ್ಮ, ಬಟ್ಟೆ.
ನಾ ಹೇಳಿದೆ ಶರ್ಟ್ದ ಬಗ್ಗೆ ಕರೆಕ್ಟಾಗಿ ಪಾಯಿಂಟ್ ಇಟ್ಕೊಂಡು ಹೇಳಿದ್ದಾರೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಕ್ಯಾಪ್ಟನ್ ಪಾತ್ರ ಮೇನಿತ್ತು, ಅದ್ರ ಬಗ್ಗೆ ಎರಡು ಕಡೆ ಕೂಡ ಫೋಕಸ್ ಮಾಡಬೇಕಾಯ್ತು ಅವರು.
ಅದೇ ಗಿಲ್ಲಿ ಹಾಸ್ಯ, ಗಿಲ್ಲಿ ಹಾಸ್ಯ, ಗಿಲ್ಲಿ ಹಾಸ್ಯ.
ಸೊ ಇವಾಗ ಆ್ಯಕ್ಚುಲಿ ಸೂರಜ್ಗೆ ಸಿಕ್ಕಾಪಟ್ಟೆ ನೆನ್ನೆ ಟ್ರಿಗರ್ ಮಾಡಿದ್ರು ಗಿಲ್ಲಿ ಅಂತ ಹೇಳ್ಬೋದು. ಸೊ ಗಿಲ್ಲಿ ಅವರು ಆ ಥರ ಟ್ರಿಗರ್ ಮಾಡಿರೋದಕ್ಕೆ ಇವಾಗ ಸೂರಜ್ಗೆ ಒಂದು ಇಷ್ಟು ವಿಷಯ ಆಗ್ತದೆ. ಬಟ್ ನಾನು ಒಂದು ವಿಷಯ ಹೇಳೋದು ಹೆಂಗೆ ಗೊತ್ತಾ, ನೀವು ಅಬ್ಸರ್ವ್ ಮಾಡಿ, ಕಾವ್ಯರ ಬಗ್ಗೆ ಕೂಡ ಅಲ್ಲಿ ಇವರು ಮಾತಾಡ್ತಾನೆ ಇದ್ರು, ಬಟ್ ಕಾವ್ಯ ಟ್ರಿಗರ್ ಆಗಲಿಲ್ಲ, ತಾಳ್ಮೆಯಿಂದ ಇದ್ದರು. ಸೊ ಅದೊಂದು ಬೆಟರ್ ಆಯಿತು. ಆ್ಯಂಡ್ ಸೂರಜ್ ಸ್ವಲ್ಪ ಟ್ರಿಗರ್ ಆದರು, ಯಾಕಂದರೆ ಅಲ್ಲಿ ಅವ್ರ ವಿಷಯ ಬರ್ತಾಯಿದೆ ಅಂದ್ಬಿಟ್ಟು. ಸೊ ಅದು ಇನ್ನವ್ರನ್ನೇ ಟ್ರಿಗರ್ ಮಾಡ್ತದೆ. ಇದು ಗೇಮಲ್ಲಿ ಎಫೆಕ್ಟ್ ಮಾಡುತ್ತಾ ಏನು ಕತೆ ಕಾದು ನೋಡಬೇಕಾಗತ್ತೆ. ಒಟ್ಟಿನಲ್ಲಿ ಪರ್ಸ್ನಲಾಗಿ ಹೋಗ್ತದೆ ವಿಷಯ ಅನಿಸುತ್ತೆ.
ಊರವ್ರಿಗೆಲ್ಲ ಗೊತ್ತು. I want to break this pattern.
Big Boss ಇಂದು ರಾತ್ರಿ 9:30ಕ್ಕೆ.
ಸೊ ಇಲ್ಲಿ ಸೌಂಡ್ ಕೇಳಿದ್ರೆ ಸ್ವಲ್ಪ ಸ್ಪಂದನ ಸೌಂಡ್ ಅನಿಸುತ್ತೆ. ಆ್ಯಂಡ್ ಒಂದು ಪ್ಯಾಟರ್ನ್ ಆಫ್ ಬ್ರೇಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಯಾವ ಪ್ಯಾಟರ್ನ್ ಏನು ಕತೆ ಎಲ್ಲ ಕೂಡ ನೋಡೋಣ. ಆಟದಲ್ಲಿ ಸೀರಿಯಸ್ ಆಗಿ ಆಡ್ತಾ ಇದ್ದಾರೆ, ಚೆನ್ನಾಗಿದೆ, ಫೈಟ್ ಸಖತ್ತಾಗಿದೆ. ಆ್ಯಂಡ್ ಜೊತೆಗೆ ಸ್ಪಂದನ ಕೂಡ ಇಂಜುರಿ ಆಗಿದೆ. ಅದಾದಮೇಲೆ ಏನಾಗುತ್ತೆ ಏನು ಕತೆ ಅಂತ ಕಾದು ನೋಡೋಣ. ಸೊ ಇದಿಷ್ಟು ನನ್ನ ಪ್ರೋಮೋ ರಿವ್ಯೂ. ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಳ್ಳೇದಾಗಲಿ ಎಲ್ಲ ಜೋಡಿಗಳಿಗೂ ಕೂಡ. ಆ್ಯಂಡ್ ನಿಮ್ಮ ಜೋಡಿ ಯಾವುದು ನಿಮ್ಗೆ ಇಷ್ಟವಾದ ಜೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.